ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Friends, Gruhalakshmi ಯೋಜನೆಯ 5ನೇ ಕಂತಿನ ಹಣ ಬರಬೇಕು ಅಂದರೆ eKYC ಕಡ್ಡಾಯವಾಗಿ ಆಗಿರಬೇಕು ಅನ್ನೋದು ಎಲ್ಲರದ್ದು ಡೌಟ್ ಇರುತ್ತೆ. ಹೌದು, eKYC ಎಲ್ರದ್ದು ಆಗಿರಬೇಕು, ಇಲ್ಲಾಂದರೆ Gruhalakshmi ಯೋಜನೆಯ ಹಣ ಬರಲ್ಲ. ಹಾಗಿದ್ರೆ eKYC ಆಗಿದೆಯಾ ಇಲ್ವೋ ಅನ್ನೋದನ್ನು ಹೇಗೆ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, eKYC ಆಗಿದೆಯಾ ಇಲ್ವೋ ಅನ್ನೋದನ್ನು ಹೇಗೆ ಚೆಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನೀವು ಗೂಗಲನ್ನು ಓಪನ್ ಮಾಡಿಕೊಂಡು ಆಹಾರ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಇಲ್ಲಿ ಫಸ್ಟ್ ಇದು ಕಾಣಿಸ್ತಾ ಇದೆಯಲ್ಲ ಇ ಸರ್ವಿಸಸ್ ಅಂತ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇ ಸರ್ವಿಸಸ್ ಅಂತ ಇದೆ, ಇ ಸ್ಟೇಟಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ DBT status ಅಂತ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಯಾವ ಡಿಸ್ಟಿಕ್ ಇದೆಯೋ ಆ ಡಿಸ್ಟಿಕ್ ಮೇಲೆ ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ with OTP, without OTP ಎರಡು ಆಪ್ಷನ್ ಇರುತ್ತೆ. ನೀವು ಎರಡರಲ್ಲಿ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋಬೋದು. ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ. ರೇಷನ್ ಕಾರ್ಡ್ ನಂಬರನ್ನು ಹಾಕ್ಕೊಂಡು ಗೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಅಪ್ಲಿಕೇಶನ್ ಅನ್ನೋದು ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಕಾರ್ಡಲ್ಲಿ 5 ಮೆಂಬರ್ಸ್ ಇದ್ದಾರೆ. eKYC 5 members ಆಗಿದೆ, ಅಂದರೆ eKYC done ಅಂತ ಹೇಳಿ ತೋರಿಸ್ತಾ ಇದೆ. eKYC remaining ಅಂತ ಇರೋ ಹತ್ರ 0 ಇದೆ, ಅಂದರೆ ಈ ರೇಷನ್ ಕಾರ್ಡಲ್ಲಿ ಇರೋ ಅಂಥ ಎಲ್ರದ್ದು eKYC ಆಗಿದೆ ಅಂತೇಳಿ. ಇಲ್ಲಿ eKYC remaining ಅಂತ ಇದೆಯಲ್ಲ, ಅದು 0 ಇರಬೇಕು. ಅಲ್ಲೇನಾದರೂ ನಿಮಗೆ ನಂಬರ್ಸ್ ಇದ್ದರೆ ಅಷ್ಟು ಮೆಂಬರ್ಸು eKYC pending ಇರುತ್ತೆ ಅಂತ. ಸೊ ಫ್ಯಾಮಿಲಿಯಲ್ಲಿ ಎಲ್ರದ್ದು eKYC ಕಂಪ್ಲೀಟಾಗಿ ಆಗಿರಬೇಕು, ಇಲ್ಲ ಅಂತಂದರೆ 5ನೇ ಕಂತಿನ ಹಣ ಬರೋದಿಲ್ಲ. ಈಗ ರೇಷನ್ ಕಾರ್ಡಲ್ಲಿ 5 ಮೆಂಬರ್ಸ್ ಇದ್ದು 4 ಮೆಂಬರ್ಸ್ದು eKYC ಆಗಿದ್ದು ಒಬ್ಬರದು eKYC pending ಇತ್ತು ಅಂದರೆ ಅಂಥ ಟೈಮಲ್ಲಿ ನಿಮಗೆ Gruhalakshmi ಯೋಜನೆಯ ಹಣ ಬರೋದಿಲ್ಲ. ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನದ್ದು eKYC complete ಆಗಿರಬೇಕು. ಇನ್ ಕೇಸ್ ಒಬ್ರದ್ದು ಇಬ್ರದ್ದು ಪೆಂಡಿಂಗ್ ಇತ್ತು ಅಂದರೆ ನೀವು ರೇಷನ್ ತಗೊತೀರಲ್ಲ, ಡಿಪೋ ಅಲ್ಲಿ ಹೋದರೆ ನಿಮಗೆ eKYC ಅನ್ನೋದು ಮಾಡಿಕೊಡ್ತಾರೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you for watching.